ನಮಸ್ತೆ ವೀಕ್ಷಕರೇ, ಸರ್ವಜ್ಞ ನ್ಯೂಸ್ ಕನ್ನಡಕ್ಕೆ ಸುಸ್ವಾಗತ. ಇಂದು ತಾಳಿಕೋಟಿ ತಾಲೂಕು ಕುಂಬಾರ ಸಮಾಜ ಸೇವಾ ಸಂಘ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಉತ್ತರ ಕರ್ನಾಟಕದ ಸಂಚಾಲಕರಾದ ಸೋಮಲಿಂಗಪ್ಪ ಕುಂಬಾರ್, ನಿವೃತ್ತಿ ಡಿವೈಎಸ್ಪಿ ಅವರ ನೇತೃತ್ವದಲ್ಲಿ ಈ ಗೌರವಾನ್ವಿತ ಸರ್ವ ಸದಸ್ಯರನ್ನು ಆಯ್ಕೆ ಮಾಡಲಾಯಿತು. ಸಿದ್ದಣ್ಣ ಶರಣರ್ ಗೌರವ ಅಧ್ಯಕ್ಷರು ತಾಳಿಕೋಟೆ, ಕಾಶಿನಾಥ್ ಕುಂಬಾರ್ ಗೌರವ ಅಧ್ಯಕ್ಷರು ತಾಳಿಕೋಟೆ, ಮಲ್ಲಿಕಾರ್ಜುನ್ ಕುಂಬಾರ್ ಸಂಘದ ಅಧ್ಯಕ್ಷರು, ಅನಿಲ್ ಕುಂಬಾರ್ ಉಪಾಧ್ಯಕ್ಷರು, ರುದ್ರಪ್ಪ ಕುಂಬಾರ್ ಕಾರ್ಯದರ್ಶಿ, ಬಸವರಾಜ್ ಕುಂಬಾರ್ ಖಜಾಂಚಿ, ಶಿವರಾಜ್ ಕುಂಬಾರ್ ಸದಸ್ಯರು, ಮಹೇಶ್ ಕುಂಬಾರ್ ಸದಸ್ಯರು, ಮಹಾದೇವಪ್ಪ ಕುಂಬಾರ್, ಶಿವಪ್ಪ ಕುಂಬಾರ್ ಸಾಕಿನ್ ತಮದಡ್ಡಿ, ಶ್ರೀಶೈಲ್ ಕುಂಬಾರ್ ಮಿನಜಗಿ, ಬಸವರಾಜ್ ಕುಂಬಾರ್ ತಾಳಿಕೋಟೆ, ಪರಶುರಾಮ್ ಕುಂಬಾರ್ ಕಲ್ದೇವನಹಳ್ಳಿ, ಶರಣಪ್ಪ ಕುಂಬಾರ್ ತಾಳಿಕೋಟೆ, ಸಂಗಮೇಶ್ ಕುಂಬಾರ್ ಅಲಗೂರ್, ಕಾಶಿನಾಥ್ ಕುಂಬಾರ್, ಮುತ್ತಪ್ಪ ಕುಂಬಾರ್ ಬಾವೂರ್, ಬಸವರಾಜ್ ಕುಂಬಾರ್ ತಾಳಿಕೋಟೆ, ಬಸವರಾಜ್ ಕುಂಬಾರ್ ಚೌನ್ಬಾವಿ, ಶರಣಪ್ಪ ಕುಂಬಾರ್ ಬಳದೇವನಾಳ್, ಸುನಿಲ್ ಕುಂಬಾರ್ ಮಿನಜಗಿ. ಈ ಎಲ್ಲ ಸರ್ವ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಾಳಿಕೋಟೆ ಕುಂಬಾರ್ ಸಮಾಜದ ವತಿಯಿಂದ ನೇಮಕ ಮಾಡಲಾಗಿದೆ.
ಸದಸ್ಯತ್ವ ಪಡ್ಕೊಂಡು ಒಂದು ಅಖಂಡ ಬಿಜಾಪುರದಲ್ಲಿ ಒಂದು 13 ಜನ ತಾಲೂಕುಗಳು ಒಳಗೊಂಡಂತೆ ಒಂದು ಸಂಘಟನೆ, ಬೃಹತ್ ಒಂದು ಸಂಘಟನೆ ಮಾಡಿದೆವು ಒಂದು ವರ್ಷದ ಹಿಂದೆ. ಹೀಗಾಗಿ ಈಗ ಮಲ್ಲಿನಾಥ್ ಅವರು ಇವರಿದ್ದಾರೆ, ಇವರು ಸಿಂದಗಿ ತಾಲೂಕಿಂದ ಇವರು ಮಾಡ್ಕೊಂಡಿದ್ದೆವು, ಅವರು ತಾಲೂಕಿನ ಅವರು ಸಂಘಟನೆ ಮಾಡ್ಕೊಂಡಿದ್ದೆವು. ಈಗ ಪ್ರತಿಯೊಂದು ಈಗ 6 ತಿಂಗಳ ಹಿಂದೆ ಚಡಚಣ ತಾಲೂಕಲ್ಲಿ ಮಾಡಿದೆವು, ತದನಂತರದಲ್ಲಿ ಬಬಲೇಶ್ವರ ತಾಲೂಕಲ್ಲಿ ಮಾಡಿದೆವು, ಮೊನ್ನೆ ಒಂದು ತಿಕೋಟ ತಾಲೂಕಲ್ಲಿ ಮಾಡಿದೆವು. ಈ ಮುಂಬರುವ ದಿವಸಗಳಲ್ಲಿ ಈ ಮುದ್ದೇವಾಳ ಮತ್ತು ಬಾಗೇವಾಡಿ ಅದು ರೆಡಿ ಇದೆ, ಆಮೇಲೆ ನಿಡಗುಂದಿ ಕೋಲಾರ ರೆಡಿ ಇದೆ. ನಮ್ಮ ಉದ್ದೇಶ ಈ 2 ತಿಂಗಳಲ್ಲಿ 13 ತಾಲೂಕು, ಆಲ್ರೆಡಿ 4-5 ತಾಲೂಕು ಇಂಡಿ ಆಗಿದೆ ಆಲ್ರೆಡಿ. ಹೀಗಾಗಿ ನಮ್ಮ ಉದ್ದೇಶ ಏನು, ಈ ಕನಿಷ್ಠ 2-3 ತಿಂಗಳಲ್ಲಿ ಪೂರ್ಣ ಈ ನವೆಂಬರ್ ಅಥವಾ ಡಿಸೆಂಬರ್ ಒಳಗಾಗಿ ಎಲ್ಲ 13 ತಾಲೂಕುಗಳಿಗೆ ಒಂದು ಸಂಘಟನೆ ಮಾಡಬೇಕು. ಆ ಸಂಘಟನೆ ಮುಖಾಂತರ ನಮ್ಮ ಸರ್ಕಾರಕ್ಕೆ ನಮ್ಮ ಏನಿದೆ, ನಮಗೆ ಕುಂಬಾರ ಸಮಾಜ ಸಣ್ಣ ಸಮಾಜ, ಏನು ಇದರಿಗೆ ಬಡವರಿಗೆ ಬಗ್ಗರಿಗೆ ಏನು ಸವಲತ್ತು ಸಿಗಬೇಕು, ರಾಜ್ಯ ಸರ್ಕಾರದ ಸಭೆಯಾಗಲಿ ಅಥವಾ ಕೇಂದ್ರ ಸರ್ಕಾರದ ಏನಾದ್ರು ಯೋಜನೆಗಳಿದ್ರೆ ಆ ಒಂದು ಒಂದು ಹಳ್ಳಿಯಲ್ಲಿ ಒಂದು ಕುಂಬಾರ ಮನೆಗೂ ಸತ್ತ ಅದು ಹೋಗಿ ಮಾಹಿತಿ ಮುಟ್ಟಬೇಕು. ನಮ್ಮ ಉದ್ದೇಶ ಅದು. ಈಗ ತಾಳಿಕೋಟೆ ತಾಲೂಕನ್ನ ನೋಡಿದೆ, ಲಿಸ್ಟ್ ನೋಡಿದೆ, ಇದರ 58 ಹಳ್ಳಿ ಬಂದಿದ್ದಾವೆ. ನಾನು ಲಿಸ್ಟ್ ಎಲ್ಲ ತಗೊಂಡೆ. ಇದರ ಟೋಟಲಿ ತಾಳಿಕೋಟೆ ಇದರಲ್ಲಿ 58 ಹಳ್ಳಿಗಳಿದ್ದಾವೆ. ನಾನು ಯಾಕೆ ಹೇಳಕ್ಕೆ ಇಷ್ಟಪಡ್ತಾರೆ, 55 ಎಷ್ಟು ಹಳ್ಳಿಗಳು ನಮ್ಮ ಕುಂಬಾರ ಇದ್ದಾರೆ ನಂಗೆ ಗೊತ್ತಿಲ್ಲ. 58 ಹಳ್ಳಿ ನಮಗೆ ತಾಳಿಕೋಟೆ ತಾಲೂಕಲ್ಲಿ 58 ಹಳ್ಳಿ ಸೆನ್ಸಸ್ ರಿಪೋರ್ಟ್ ಇದೆ. ಇದರಲ್ಲಿ ಎಷ್ಟು ಜನ, ಎಷ್ಟು ಊರಲ್ಲಿ 20 ಜನ ಇರ್ಬೋದು, 20 ಊರಲ್ಲಿ ಇರ್ಬೋದು, ಅಥವಾ 30 ಊರಲ್ಲಿ ನಮ್ಮ ಕುಂಬಾರ ಇರ್ಬೋದು. ಊರು 158 50 ಇರ್ಲಿಕ್ಕಿಲ್ಲ. ಆದ್ರೂ ಸಹಿತ ನಮ್ಮ ಉದ್ದೇಶ ಒಂದು ಯಾವುದೇ ಒಂದು ಊರಲ್ಲಿ ಒಂದು ಕುಂಬಾರ ಮನೆ ಇದ್ರೂ ಸಹಿತ ಆ ಊರಿಗೆ ನಮ್ಮ ಈ ತಾಲೂಕು ಸಂಘಟನೆ ಬಗ್ಗೆ ಅವ್ರಿಗೆ ಮಾಹಿತಿ ಹೋಗುತ್ತೆ. ವಿಚಾರ ಅಷ್ಟೇ. ಏನು ನಮ್ಮ ಸಂಘಟನೆ ಮುಖಾಂತರ ಯಾರಿಗೆ ನಿಮ್ಗೆ ಹೋದಕ್ಕೆ ಯಾರು ನಮ್ಗೆ ಯಾರು ಬೆಲೆ ಕೊಡಲ್ಲ. ಸಣ್ಣ ಸಮಾಜ ಇರೋದ್ರಿಂದ ನಾವು ಸಂಘಟನೆ ಮುಖಾಂತರ ಹೋಗಿ ನಾವು ರಾಜ್ಯ ಸರ್ಕಾರ ಆಗಲಿ ಅಥವಾ ಕೇಂದ್ರ ಸರ್ಕಾರದ ಯಾವುದೇ ಒಂದು ಯೋಜನೆಗಳಿಗೆ ನಮ್ಗೇನು ಯೋಜನೆ ಸಿಗಬೇಕು, ಕುಂಬಾರ ಕೈಗಾರಿಕೆಗಾಗಲಿ, ಗ್ರಾಮೋದ್ಯೋಗಕ್ಕಾಗಲಿ, ಕುಲ ಕಸುಬಿಗಾಗಲಿ ಏನು ಸವಲತ್ತು ಬೇಕು ಈ ಸಂಘದ ಮುಖಾಂತರ ನಾವು ತಗೊಳ್ಳೋಕೆ ನಾವು ಪ್ರಯತ್ನ ಮಾಡಕ್ಕೆ ಹೊರತು ವೈಯಕ್ತಿಕ ಯಾರು ನಮ್ಗೆ ಕೊಡಲ್ಲ. ನಿಮ್ಗೆ ಗೊತ್ತಿದೆಯಲ್ಲ, ನಾವು ಹೇಳೋ ಅವಶ್ಯಕತೆ ಇಲ್ಲ. ಸಂಘಟನೆ ಶಕ್ತಿಯಲ್ಲಿ ನಾವೆಲ್ಲ ಒಟ್ಟಿಗೆ ಹೋದ್ರೆ ಮಾತ್ರ ಹೀಗಿದೆ. ಅದಕ್ಕೆ ನನ್ನ ಉದ್ದೇಶನು ಈ ಡಿಸೆಂಬರ್ ಒಳಗಾಗಿ ಎಲ್ಲ 2020 ಜನರಲ್ಲಿ 13 ತಾಲೂಕುಗಳ ಎಲ್ಲ ಕುಂಬಾರರ ಒಂದು ಸಮಾವೇಶ, ಬೃಹತ್ ಸಮಾವೇಶ ಜನವರಿ ಅಥವಾ ಫೆಬ್ರವರಿ ಏನು ಫೆಬ್ರವರಿ 20 ಏನು ಸರ್ವೋದಯ ಜಯಂತಿ ಮಾಡ್ತೇವೆ ಮುಂದಿನ ವರ್ಷ 2026ಕ್ಕೆ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ದೇವೆ ನಾವು. ಈ ಡಿಸೆಂಬರ್ ಈ 2025 ತನಕ ಎಲ್ಲ 13 ತಾಲೂಕು ಸಂಘಟನೆ ಮಾಡಿ ಫೆಬ್ರವರಿ 20 2026 ಮುಂದಿನ ವರ್ಷ ನಮ್ಮ ಅಂಬೇಡ್ಕರ್ ಬಿಜಾಪುರ ಕೇಂದ್ರ ಸ್ಥಾನದಲ್ಲಿ ಒಂದು ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ ಎಲ್ಲ 13 ತಾಲೂಕು ಕುಂಬಾರ ಕೂಡಿಸಬೇಕು. ಕನಿಷ್ಠ 10,000 ಕುಂಬಾರ ಜನ ಕೂಡಿಸುವಂತ ನನ್ನ ಪ್ರೋಗ್ರಾಮ್ ಇದೆ. ಉದ್ದೇಶ ಅಷ್ಟೇ, ಎಲ್ಲ ರಾಜಕೀಯ ಗೊತ್ತಾಗಬೇಕು. ಏನು ನೋಡಪ್ಪ, ಈ 13 ತಾಲೂಕಿನ ಕುಂಬಾರರು ನಮಗೆ ಅದನ್ನು ಗೊತ್ತಿದೆ. ಎಲ್ಲ ನಾವು ರಾಜ್ಯ ಸರ್ಕಾರ ಹೋಗಿ ಯಾವುದೇ ಆಫೀಸರ್ ಕೇಳಿದ್ರೆ ಹೇಳ್ತಾರೆ, ನೀವು ಕುಂಬಾರ ಒಗ್ಗಟ್ಟಾಗಿ ಬನ್ನಿ ಅಂತ ಹೇಳ್ತಾರೆ. ಯಾರು ಒಗ್ಗಟ್ಟಾಗ್ತಾರೆ? ಈಗ ನಮ್ಮ ಪಾಡಿ ನಾವು ಯಾರು ತೆರಿಗೆ ಮಾಡಿಕೆರಿಗೆ ಅವ್ರ ಪಾಡಿ ಅವ್ರು ಬರ್ತಾರೆ, ಇವ್ರ ಪಾಡಿ ಸಂಘಟನೆ ಇಲ್ಲ ಇವತ್ತು. ಈಗ ಯಾರಾದ್ರೂ ಕಲ್ತರು ಬುದ್ಧಿಜೀವಿಗಳು ಒಂದು ಸ್ವಲ್ಪ ಕೊಡ್ಕೊಂಡ್ರೆ ಅದು ಯಾರಿಂದ ಕೈಯಿಂದ ಎಲ್ಲ ನಮ್ಮ ಕೈಯಿಂದ ನಾವೇ ರೊಕ್ಕ ಹಾಕೋಬೇಕು. ಇದಕ್ಕೆ ಹೊರಗಿನ 10 ರೂಪಾಯಿ ಎಲ್ಲಿ ಬರಲ್ಲ. ನಮ್ಮ ಕೈಯಿಂದ ನಾವೇ ರೊಕ್ಕ ಹಾಕೊಂಡು ನಮ್ಮದೆಲ್ಲ ಮಾಡ್ಕೊಂಡು ನಾವೇ ಸಂಘಟನೆ ಮಾಡ್ಬೇಕು. ಯಾಕಂದ್ರೆ ಜನ ಬೇಕಂದ್ರೆ, ಸಮಾಜ ಬೇಕಂದ್ರೆ, ಸಮುದಾಯ ಬೇಕಂದ್ರೆ, ನಮ್ಮ ಕುಂಬಾರ ಜನ ಬೇಕಂದ್ರೆ ನಾವೇ ಮಾಡ್ಕೋಬೇಕು, ಹೊರಗಿನ ಯಾರು ಕೊಡಲ್ಲ. ಹೀಗಾಗಿ ದಯಮಾಡಿ ಪ್ರಾರಂಭಿಕ ಇದೆಲ್ಲ ಹೇಳಕ್ಕೆ ಇಷ್ಟ ಯಾಕೆ ಕೊಡ್ತಾ ಇದ್ದಾನೆ, ಎಲ್ಲ ಈ ಜಿಲ್ಲಾ ಕಮಿಟಿ ಜೊತೆಗೆ ಎಲ್ಲ ತಾಲೂಕು ಸಂಘಟನೆ ಆಗಲಿ, ನಮ್ಮ ಮುಂದೆ ಏನು ಸರ್ಕಾರಕ್ಕೆ ಏನು ಸವಲತ್ತು ಸಿಗಬೇಕು. ಈಗ ನೋಡಿ, ಇದು ನಿಮಗೆ ಗೊತ್ತಿದೆ, 22ರಿಂದ ಈ ತಿಂಗಳ 22ರಿಂದ ಮುಂದಿನ ತಿಂಗಳ 7ರ ತನಕ ಜಾತಿ ಸಮೀಕ್ಷೆ ಇದೆ. ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ಆಯೋಗದ ಶೈಕ್ಷಣಿಕ ಎಲ್ಲಿ ಬಂದಿಲ್ಲ, 60 60 80 ಪ್ರಶ್ನೆಗಳು ಹೇಳಿದ್ದಾರೆ. ಇವತ್ತು ಬೆಳಗ್ಗೆ ಮೆಸೇಜ್ ಬಂತು ನನಗೆ. ಯಾಕಂದ್ರೆ ನಾನು ಸ್ಟೇಟ್ ಲೆವೆಲ್ಲು 2 ಸಲ ನಾನು ಮೀಟಿಂಗ್ ಮಾಡಿದ್ದೀನಿ. ನಾನು ಯಾಕೆ ಬಿಜಾಪುರ ಜಿಲ್ಲಾಧ್ಯಕ್ಷನಾಗಿ 2 ಸಲ ಸ್ಟೇಟ್ ಲೆವೆಲ್ ಮೀಟಿಂಗ್ ಅಟೆಂಡ್ ಮಾಡಿದ್ದೀನಿ. ಅದರಲ್ಲಿ ನಾವು ಎಲ್ಲ ಬಿಜಾಪುರ ಬಗ್ಗೆ ಹೇಳಿದೆ ಅವರಿಗೆ. ನಮ್ಮ ಬಿಜಾಪುರ ಜಿಲ್ಲೆ ಇಷ್ಟು ತಾಲೂಕಿದ್ದಾವೆ, 8 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, 13 ತಾಲೂಕು ಹೀಗಿದ್ದಾವೆ, ಹಿಂಗೆ ಸಂಘಟನೆ ಮಾಡ್ತಾ ಅದು ಅವ್ರು ಏನ್ರಿ ಸರ್ ಇಷ್ಟೆಲ್ಲ ಮಾಡ್ತಾರೆ ಹೆಂಗೆ ಅಂತ ಕೇಳಿದ್ರು. ನಾ ಹೇಳ್ದೆ, ಯಾವುದೇ ಒಂದು ತಾಲೂಕಲ್ಲಿ ಮಾಡ್ಬೇಕಾದ್ರೆ ಒಂದು ಗ್ರಾಮ ಪಂಚಾಯತ್ ಮಟ್ಟಕ್ಕೆ ಹೋಗ್ಬೇಕು ನಾವು. ಸುಮ್ಮನೆ ಆಗಲ್ಲ, ತಾಲೂಕಲ್ಲಿ ಜಿಲ್ಲೆ ಕುತ್ಕೊಂಡು ಕೆಲಸ ಆಗಲ್ಲ. ಒಂದು ತಾಲೂಕಲ್ಲಿ ಹೋಗ್ಬೇಕಾದ್ರೆ ಆ ತಾಲೂಕಲ್ಲಿ ಎಷ್ಟು ಗ್ರಾಮ ಪಂಚಾಯತ್ಗಳಿದೆ, ಒಂದು ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಎಷ್ಟು ಹಳ್ಳಿಗಳಿದ್ದಾವೆ, ಆ ಎಷ್ಟು ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು 2 ಹಳ್ಳಿ 3 ಹಳ್ಳಿ ಬಂದ್ರೆ ಆ 2-3 ಹಳ್ಳಿಗಳಲ್ಲಿ ಎಷ್ಟು, 2 ಹಳ್ಳಿ ಬರಲಿ 3 ಹಳ್ಳಿ, ಆ 3 ಹಳ್ಳಿಗಳಲ್ಲಿ ಎಷ್ಟು ಕುಂಬಾರ ಇದ್ದಾರೆ.